ರಾಜ್ಯದ ವಿವಿಧ ಭಾಗಗಳಲ್ಲಿ ಸಾರ್ವಜನಿಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಮನಗರ ಜಿಲ್ಲೆಯ ಹೊಸದುರ್ಗ ಮತ್ತು ಅಚ್ಚಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೇಂದ್ರ ಬೃಹತ್ ಕೈಗಾರಿಕಾ ಸಚಿವ ಕೃಷ್ಣನ್ ಪಾಲ್ ಗುರ್ಜರ್ ಚಾಲನೆ ನೀಡಿದರು. ಬಳಿಕ ವಿಕಸಿತ ಭಾರತದ ಪ್ರತಿಜ್ಞಾವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಯಿತು.
ಅಳಿಸಿ ಹಾಕುತ್ತೇವೆ.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯ ಸಿಪಿ ಯೋಗೇಶ್ವರ್ ಸೇರಿದಂತೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಚಿವ ಕೃಷ್ಣನ್ ಪಾಲ್ ಗುರ್ಜರ್, ದೇಶದ ಸಮಗ್ರ ಅಭಿವೃದ್ಧಿಗಾಗಿ ಪ್ರಧಾನಮಂತ್ರಿ ಮೋದಿ ಅವರು ಹಲವಾರು ಜನಪರ ಯೋಜನೆಗಳನ್ನು ಜಾರಿ ಮಾಡಿದ್ದು, ಬಡವರ, ರೈತರ, ಮಹಿಳೆಯರ ಹಾಗೂ
ग्यारह करोड़ बहनों के लिए घर में शौचालय,
ಯುವಜನರ ಅಭಿವೃದ್ಧಿಗೆ ಈ ಯೋಜನೆಗಳು ಸಹಕಾರಿಯಾಗಲಿವೆ. ದೇಶದಲ್ಲಿ ನಡೆಯುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಿಂದ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೇಂದ್ರದ ಯೋಜನೆಗಳನ್ನು ತಲುಪಿಸಲಾಗುತ್ತಿದೆ ಎಂದು ಹೇಳಿದರು.
सात से आठ करोड़ नौजवानों को मुद्रा लोन देने का बगैर गारंटी के अपनी गारंटी पे नौजवानों को दिलाया। ऐसे ही रेहड़ी पटरी वालों को छप्पन लाख रेहड़ी पटरी वालों को हजारों करोड़ रुपए दस से लेके पचास हजार तक रेहड़ी वालों को अपना काम करने की गारंटी बैंकों को मोदी जी ने अपनी गारंटी पे उनको कर्जा दिलाया।
ಚರ್ಚೆ ಇದ್ದೇ ಇರುತ್ತೆ, ತೀರ್ಮಾನ ಆಗುತ್ತೆ.
ಸುದ್ದಿಗಾರರೊಂದಿಗೆ ವಿಧಾನ ಪರಿಷತ್ತಿನ ಸದಸ್ಯ ಸಿಪಿ ಯೋಗೇಶ್ವರ್, ವಿಕಸಿತ ಭಾರತ ಅಭಿಯಾನ ಮೂಲಕ ಗ್ರಾಮೀಣ ಜನರಿಗೆ ಹೆಚ್ಚಿನ ಅನುಕೂಲವಾಗುತ್ತಿದೆ. ದೇಶದಲ್ಲಿ ಅಭಿವೃದ್ಧಿ ಯುಗ ಆರಂಭವಾಗಿದ್ದು, ಪಕ್ಷಾತೀತವಾಗಿ ರಾಮಮಂದಿರ ಉದ್ಘಾಟನೆಯಾಗುತ್ತಿದೆ ಎಂದು ತಿಳಿಸಿದರು.
ಜೆಡಿಎಸ್ನವರು ಯಾರು ಇಲ್ಲಿ ಅಭ್ಯರ್ಥಿ ಆಗ್ಬೇಕು ಅಂತ.
ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಪೆದ್ದನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಸಾಕ್ಷ್ಯಚಿತ್ರ ಪ್ರದರ್ಶನ ಮಾಡಲಾಯಿತು. ಇದೇ ವೇಳೆ ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳ ಕುರಿತು ಮಾಹಿತಿ ನೀಡಿ ಯೋಜನೆಗಳಿಗೆ ನೋಂದಾಯಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಸಿದ್ದಗಂಗಮ್ಮ, ಪತಿ ಅಕಾಲಿಕ ನಿಧನದಿಂದ ತಮ್ಮ ಸಂಸಾರ ಸಂಕಷ್ಟಕ್ಕೆ ಸಿಲುಕಿತ್ತು. ಈ ವೇಳೆ ಪಿಎಂ ಜೀವನ್ ಜ್ಯೋತಿ ಯೋಜನೆ ನೆರವಿಗೆ ಬಂದಿದ್ದು, ಎರಡು ಲಕ್ಷ ರೂಪಾಯಿ ನೆರವು ದೊರೆಯಿತು. ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನಮ್ಮ ಮನೆಯವರು ನಾವು ಇಬ್ಬರು ಮಾಡಿಸಿದ್ದೀವಿ ಸರ್. ಅದನ್ನು ಎರಡು ಸಾವಿರದ ನಾಲ್ಕರಲ್ಲೇ ಮಾಡಿಸಿದ್ವಿ ಸರ್. ಇದು ಹಿಂಗಾಗೈತೆ, ನೀವು ಮಾಡಿಸಿ ಅಂತ ನಾನು ಒಂದು ನಾಲ್ಕೈದು ಜನಕ್ಕೆ ಮಾಡಿಸಿದ್ದೀನಿ ಸರ್. ಇದು ಇಪ್ಪತ್ತು ರೂಪಾಯಿ ಕಟ್ಟೋದು.
ಮತ್ತೋರ್ವ ಫಲಾನುಭವಿ ಪಿಎಸ್ ನಂಜೇಗೌಡ, ಕೇಂದ್ರ ಕೃಷಿ ಯೋಜನೆಯಡಿ ಬ್ಯಾಂಕ್ ನೆರವಿನಿಂದ ಕಡಿಮೆ ಬಡ್ಡಿ ದರದಲ್ಲಿ ಕೃಷಿ ಸಾಲ ಪಡೆದುಕೊಂಡಿದ್ದು, ಕೃಷಿ ಕಾರ್ಯವನ್ನು ಅಭಿವೃದ್ಧಿಪಡಿಸಲು ಸಹಾಯಕವಾಗಿದೆ, ಆರ್ಥಿಕವಾಗಿ ಸಬಲರಾಗಲು ಅನುಕೂಲವಾಗಿದೆ ಎಂದರು.
ಇನ್ಸೂರೆನ್ಸ್ ಮಾಡಿಸಿದ್ವಿ ಗ್ರಾಮೀಣ ಬ್ಯಾಂಕ್ನಿಂದ. ಅದರಿಂದ ನಮಗೆ ವ್ಯವಹಾರ ಮಾಡೋಕೆ ಅನುಕೂಲ ಆಯಿತು. ಈಗ ಅಲ್ಲಿ ಕಡೆ ಆಚೆ ಬಡ್ಡಿ ಕಟ್ಟೋದು ಕಮ್ಮಿ ಆಯಿತು. ನಾವು ಕಡಿಮೆ ಬಡ್ಡಿಲಿ ತಗೊಂಡು ನಮ್ಮ ವ್ಯವಹಾರಗಳು ತೀರಿಸ್ಕೊಂಡು ನಾವು ಬ್ಯಾಂಕಿಗೆ ಕರೆಕ್ಟ್ ಟೈಮಿಗೆ ಕಟ್ಟಿದರೆ ನಮಗೆ ಬ್ಯಾಂಕ್ನಿಂದ ಮರುಪಾವತಿ ಸಿಗುತ್ತೆ.
ತುಂಬ ಬಡ್ಡಿ ಕಟ್ಟಿ
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ದಿನೇಶ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಗ್ರಾಮೀಣ ಜನರಿಗೆ ಕೇಂದ್ರದ ಜನಪರ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಿದ್ದು, ಬ್ಯಾಂಕ್ನಲ್ಲಿ ದೊರೆಯುವ ಸಾಲ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಅಂತ ಯೋಜನೆ ಅಂತೊಂದಿದೆ, ಸುರಕ್ಷಾ ಬಿಮಾ ಯೋಜನೆ ಅಂತೊಂದಿದೆ, ಅಟಲ್ ಪೆನ್ಷನ್ ಯೋಜನೆ ಅಂತಿದೆ. ಈಗ ತುಂಬ ಜನಕ್ಕೆ ನಮ್ಮ ಬ್ರಾಂಚಲ್ಲೇ ಪಾಲಿಸಿ ಮಾಡಿಸ್ಕೊಬಿಟ್ಟು ಮೂವತ್ತೈದು ಮೂವತ್ತಾರು ವರ್ಷದಲ್ಲೇ ಡೆತ್ ಆಗಿಬಿಟ್ಟವ್ರೆ. ಚಿಕ್ಕ ಚಿಕ್ಕ ಎರಡು ವರ್ಷ ಮೂರು ವರ್ಷ ಮಕ್ಕಳಿದ್ದಾರೆ. ಈಗ ಅದು ಎರಡು ಲಕ್ಷ ಅಮೌಂಟ್ ಬರೋದ್ರಿಂದ ಆ ಮಕ್ಳ ಎಜುಕೇಷನ್ಗಾಗಲಿ ಮುಂದೆ ಫ್ಯಾಮ್ಲಿ ನಡ್ಸೋಕ್ಕಾಗಲಿ ತುಂಬ ಯೂಸ್ ಆಗ್ತಿದೆ.
ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಅಂಗವಾಗಿ ಹುಬ್ಬಳ್ಳಿ ಜಿಲ್ಲೆಯ ತಾರಿಹಾಳ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಸಲಾಯಿತು. ಈ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿಯನ್ನು ಬೋಧಿಸಿ ಅರ್ಹ ಫಲಾನುಭವಿಗಳ ಯೋಜನೆಗಳ ನೋಂದಣಿ ಕಾರ್ಯ ಮಾಡಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಈರಮ್ಮ, ಕೇಂದ್ರ ಸರ್ಕಾರದ ಪಿಎಂ ಸ್ವನಿಧಿ ಯೋಜನೆಯಿಂದ ಸಾಲ ಪಡೆದು ಹೊಲಿಗೆ ಯಂತ್ರವನ್ನು ಖರೀದಿ ಮಾಡಿ ಸ್ವಯಂ ಉದ್ಯೋಗ ಆರಂಭಿಸಿದ್ದೇನೆ. ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಾಯವಾಗಿದೆ ಎಂದರು.
ನಾವು ಟೈಲರಿಂಗ್ ಮಾಡ್ತೀವಿ. ಈಗ ಬಟ್ಟೆ ಹೊಲಿಯೋ ಮಿಷನ್ ಐತಿ, ಇನ್ನು ಪಿಕೋ ಫಾಲೋ ಮಿಷನ್ ತೊಗೋಬೇಕಾಗೈತಿ. ಇನ್ನು ನಾವು ಇನ್ನೊಬ್ಬರಿಗೆ ಹೇಳುವಂಥ, ಇನ್ನೊಬ್ಬರಿಗೆ ಸಾಲ ಕೊಡೋರಂತ ನಾವೆಲ್ಲ ಮಾಡ್ತೀವಿ.
ನಮಗ narendra modi ಅವ್ರದ್ದು ಎಲ್ಲಾ ಯೋಜನೆ,
ಮತ್ತೋರ್ವ ಫಲಾನುಭವಿ ಮೀನಾಕ್ಷಿ, ಕೇಂದ್ರ ಸರ್ಕಾರದಿಂದ ವಿವಿಧ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳು ದೊರೆಯುತ್ತಿದ್ದು, ಇದರಿಂದ ಬಡವರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಹಾಗೆ ಹೋಮ್ ಲೋನ್ ಮಾಡಿಕೊಟ್ಟಿದ್ದಾರೆ. ಅದರಿಂದ ಮೋದಿ ಅವರಿಂದ ನಮ್ಗೆ ಯಾವ್ಯಾವ ರೀತಿ ಸೌಲಭ್ಯಗಳು ಸಿಗಬೇಕಾಗಿತ್ತು ಸಿಕ್ಕಿದ್ದಾವೆ. ಹಾಗೆ ನಾಲ್ಕು ಜನಕ್ಕೂ ನಾವು ಹೇಳ್ತೀವಿ. ಅದರಿಂದ ಯಾರ್ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ ಎಲ್ಲ ಸಿಗುವಂತ ಪ್ರಯತ್ನಗಳನ್ನ ನಾವು ಮಾಡ್ತೀವಿ. ಒಬ್ಬರಿಂದ ಒಬ್ಬರಿಗೆ ಇದನ್ನ ಹೇಳೋ ಪ್ರಯತ್ನ ಮಾಡ್ತೀವಿ.
ಫಲಾನುಭವಿ ಶಿವಪುತ್ರವ ಪೂಜಾರ್ ಹೂವಿನ ವ್ಯಾಪಾರ ಮಾಡುತ್ತಿದ್ದು, ಬ್ಯಾಂಕ್ ನೆರವಿನಿಂದ ಮುದ್ರಾ ಯೋಜನೆಯಡಿ ಹತ್ತು ಸಾವಿರ ರೂಪಾಯಿಗಳಷ್ಟು ಸಾಲ ದೊರೆತಿದ್ದು, ವ್ಯಾಪಾರ ಅಭಿವೃದ್ಧಿಪಡಿಸಲು ಸಹಾಯಕವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅದ್ರಲಿಂತ್ರ ನಮ್ಗೆ ಒಟ್ಟು ಅನ್ನಕ್ಕೆ ದಾರಿ ಆಗೈತ್ರಿ ಸರ. ಬರೋಡ ಬ್ಯಾಂಕ್ ಭಾಳ ಚಲೋ ಐತ್ರಿ ನಮಗೆ ಹಳ್ಳಿ ಒಳಗೆ ರೀ. ಮತ್ತು ಹೆಚ್ಚು ಹೆಚ್ಚಿಗೆ ಲೋನ್ ಕೊಡ್ತೀವಿ ಅಂದಾರ್ರಿ ಸರ. ನಾವು ಅದನ್ನ ಹೊಳ್ಳೊಳ್ಳಿ ಕಟ್ಕೊಂತ ಹೋಗಿ ಹೆಚ್ಚಿಗೆ ಲೋನ್ ಇದನ್ನ ಮಾಡ್ತೇವೆ ರೀ.